ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೇನು. ನಾನಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಅದೇನು ನೋಡ್ರಿ. ಇವತ್ತು ಮತ್ತು ಇನ್ನೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದೇನಿ. ಭಾಳ ಸಿಂಪಲ್ ಆದಂತಹ ವ್ಲಾಗ್ ಐತ್ರಿ, ಜಾಸ್ತಿ ಏನೂ ಇಲ್ಲ. ಇದ್ರೊಳಗೆ ನಾನು ನಿಮ್ಗೆ ಮಾಡಿ ತೋರ್ಸೋಕಿದ್ದನು ಚೋಲೆ ರೆಸಿಪಿನ. ಭಾಳ ಸಿಂಪಲ್ ಆಗಿ ಈ ಚೋಲೆನ ಮಾಡ್ಬೋದ್ರಿ. ಹಂಗೆ ಟೇಸ್ಟ್ ಅಂತೂ ಇದ್ರದ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಒಂದು ಸತಿ ನೀವು ಏನರೆ ನಾನು ಮಾಡೋ ಥರ ಚೋಲೆನ ಟ್ರೈ ಮಾಡಿದ್ರಿ ತಿಳ್ಕೊರಿ, ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ವಾಪಸ್ ವಾಪಸ್ ನೀವು ಅದೇ ರೆಸಿಪಿ ಟ್ರೈ ಮಾಡ್ತಿರ್ತೀರಿ. ಸೊ ಹಂಗಾರೆ ಬರ್ರಿ, ಹೆಂಗೆ ಮಾಡೋದಂತ ನಿಮಗೂ ಹೇಳ್ಕೊಡ್ತೀನಿ. ಮೊದಲಿಗೆ ನಾ ಚೋಲೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ ರೀ. ಆಮೇಲೆ ಇಲ್ಲಿ ಒಂದು ಕಡಾಯಿನ ತೊಗೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೊಳಕತ್ತೇನಿ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಸೊ ಅದನ್ನು ಇಲ್ಲಿ ನಾನು ಕಾಯಕ್ಕೆ ಇಟ್ಕೊಳಕತ್ತೇನಿ. ಮೊದಲಿಗೆ ನೀವು ಕಾಬೂಲ್ ಕಡಲೆನ ನೆನೆಸಿ ಕುಕ್ಕರ್ದಾಗ ಒಂದು ಐದಾರು ಸೀಟಿ ಬೇಯಿಸ್ರಿ ತಿಳ್ಕೊರಿ, ಮಸ್ತಾಗಿ ಚೋಲೆ ರೆಡಿ ಆಗಿಬಿಡ್ತಾವು ಪಲ್ಯ ಮಾಡೋಕೆ. ಸೊ ಈಗ ಕಡಾಯಿ ಒಳಗೆ ನಾ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ. ಆಮೇಲೆ ಆ ಕಡೆ ನಾ ಎಲ್ಲದನ್ನೂ ಮೊದಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೇನಿ ರೀ. ಏನೇನು ಬೇಕು ನೋಡ್ರಿ ಇದಕ್ಕೆ ಸಾಮಾನು, ಅದನ್ನ ನಾ ಮೊದಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೀನಿ. ಸೊ ಇಲ್ಲಿ ನಾ ತೊಗೊಂಡೇನಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿಯನ್ನು ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೀ. ನೀವು ಯಾವ ಕ್ವಾಂಟಿಟಿ ಒಳಗೆ ಮಾಡ್ತಿರ್ತಿರಲ್ಲ ಅದಕ್ಕೆ ತಕ್ಕಂಗೆ ನೀವು ತೊಗೋಬೋದು. ಕ್ವಾಂಟಿಟಿ ಜಾಸ್ತಿ ಇತ್ತಪ್ಪ ಅಂತಂದ್ರೆ ಎರಡು ಈರುಳ್ಳಿ ತೊಗೋರಿ, ಕಮ್ಮಿ ಇತ್ತಂದ್ರೆ ಒಂದೇ ತೊಗೋರಿ. ಹಂಗೆ ಶುಂಠಿ ಬೆಳ್ಳುಳ್ಳಿ ಎಷ್ಟು ಬೇಕೋ ನೋಡಿ ತೊಗೊಂಡು ಅದನ್ನು ಮೂರೂ ಗ್ರೈಂಡ್ ಮಾಡ್ಕೊಂಬಿಡ್ರಿ. ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡ್ರಂದ್ರೆ ಮಸ್ತ್ ಆದಂತಹ ಪೇಸ್ಟ್ ತಯಾರಾಕೈತಿ. ಅದನ್ನು ಈ ಬಿಸಿ ಎಣ್ಣೆ ಒಳಗೆ ನಾವು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದ್ರ ಮ್ಯಾಗ ಒಂದು ಎರಡು ಮೂರು ನಿಮಿಷ ಮಿಚ್ ಮುಚ್ಚಿ ಬೇಯಿಸಿದ್ರೆ ಅದ್ರಿ ಅದ್ರ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗ್ತೈತಿ. ಅದರ ಸಂಬಂಧ ಅದನ್ನು ನಾನು ಮುಚ್ಚಿ ಇಲ್ಲಿ ಬೇಯಿಸಾಕತ್ತೇನಿ. ಸೊ ನೀವು ಈ ಥರ ಮಾಡಿ ನೋಡ್ರಿ, ಜಲ್ದಿ ಬೇಯ್ತೈತಿ. ಹಂಗೆ ಅದ್ರ ಹಸಿ ವಾಸನೆ ಚೆನ್ನಾಗಿ ಹೋಗ್ಬಿಡ್ತೈತಿ. ಅದ್ರೊಳಗೆ ಆಯಿಲ್ ರಿಲೀಸ್ ಆಗೋ ಥರನೂ ನಾವು ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡಬೇಕು. ಅದ್ರೊಳಗೆ ಸ್ವಲ್ಪ ನಾನು ನೀರು ಹಾಕಿರೋದ್ರಿಂದ ಈ ಥರ ಕನ್ಸಿಸ್ಟೆನ್ಸಿ ಐತಿ. ನೀವು ನೀರು ಕಮ್ಮಿ ಹಾಕಿದ್ರಂದ್ರೆ ಈ ರೀತಿ ಇರೋದಿಲ್ಲ. ಸೊ ಇದನ್ನ ನಾವು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳಕತ್ತೆ ನೋಡ್ಬೋದು. ಇದಾದ್ಮೇಲೆ ಇದಕ್ಕೆ ನಾವು ಡ್ರೈ ಇಂಗ್ ಮಸಾಲ ಎಲ್ಲನೂ ತೊಗೊಂಡೇನಿ. ಕೆಂಪು ಖಾರದ ಪುಡಿ, ಅರ್ಶಿನ ಪುಡಿ, ಆಮೇಲೆ ಸಾಲ್ಟ್ ಮತ್ತು ಧನಿಯಾ ಪೌಡರ್, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಾ ಪೌಡರನ್ನು ತೊಗೊಂಡೇನಿ ರೀ. ಇಷ್ಟು ಮಸಾಲನೂ ಎಲ್ಲ ಒಂದು ಪ್ಲೇಟ್ದಾಗ ಹಾಕಿ ಮಿಕ್ಸ್ ಮಾಡಿಬಿಟ್ಟೇನಿ. ಸೊ ಇದನ್ನ ಇದ್ರೊಳಗೆ ಹಾಕಿ ನಾವು ಮಾಡಿದ್ರೆ ಆಯಿತು. ಆಮೇಲೆ ಹಂಗೆ ಇಲ್ಲಿ ಒಂದು ಎರಡು ಟೊಮೆಟೊವನ್ನು ಪ್ಯೂರಿ ಮಾಡಿ ಇಟ್ಕೊಂಡೇನಿ ರೀ ನಾ. ಇದಕ್ಕೆ ನೀವು ಬೇಕಪ್ಪ ಅಂತಂದ್ರೆ ಈರುಳ್ಳಿಯನ್ನು ಚಾಪ್ ಮಾಡಿ ಹಾಕೋಬೋದು, ಅಂದ್ರೂ ನಡಿತೈತಿ. ಹಂಗೆ ಟೊಮೆಟೊನು ಸಣ್ಣಂಗೆ ಚಾಪ್ ಮಾಡಿ ಹಾಕಿದ್ರು ನಡಿತೈತಿ. ಬಟ್ ನಾನು ಚಾಪ್ ಮಾಡಿದ್ದು ನನಗೆ ಇಷ್ಟ ಆಗೋದಿಲ್ಲ ಅಂತೇಳಿ ನನಗೆ ಎಲ್ಲನೂ ಇಲ್ಲಿ ಗ್ರೈಂಡ್ ಮಾಡಿ ಸೇರ್ಸಾಕತ್ತೇನೆ. ಅದನ್ನ ನಿಮಗೆ ಇಲ್ಲಿ ನಾ ಹೇಳತ್ತೇನೆ ನೋಡ್ಬೋದು. ಈ ರೀತಿ ನೀವು ಚೋಲೆ ಮಾಡಿದ್ರೆ ತಿಳ್ಕೊರಿ, ನೀವು ರೈಸ್ ಜೊತೆ ತಿನ್ಬೋದು, ಇಲ್ಲ ಬಟೂರೆ ಜೊತೆನೂ ನೀವು ತಿನ್ಬೋದು. ನಮ್ಮಲ್ಲಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಚೋಲೆ ಚಾವಲ್ ಅಂತ ಹೇಳಿ ನಾವು ಮಾಡಿದ್ದು. ಸೊ ಮಮ್ಮಿ ಈಗಾಗಲೇ ರೈಸನ್ನು ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಸೊ ಅದಕ್ಕೆ ನಾನು ಇಲ್ಲಿ ಚೋಲೆನ ಒಗ್ಗರಣೆ ಹಾಕ್ಬೇಕಂತೇಳಿ ಪಟ್ನ ಬಂದುಬಿಟ್ಟಿನಿ. ಸೊ ಈಗ ನೋಡಿರಿ, ಅದೇನೇನು ಡ್ರೈ ಮಸಾಲ ತೊಗೊಂಡಿಂದ್ರಲ್ಲ ಅದನ್ನೂ ಎಲ್ಲನೂ ಇದ್ರೊಳಗೆ ಸೇರಿಸಿ ಇದ್ರೊಳಗೆ ಮತ್ತೆ ಇನ್ನೊಂದು ಸರ್ತಿ ಆಯಿಲ್ ರಿಲೀಸ್ ಆಗೋ ಥರ ಮಸಾಲೆನ ನಾವು ಬೇಯಿಸ್ಬೇಕಾಗ್ತೈತಿ. ಅಂದ್ರೆ ಇದ್ರೊಳಗೆ ಯಾವುದು ಹಸಿ ವಾಸನೆ ಉಳಿಯಂಗಿಲ್ಲ ರೀ, ಮತ್ತು ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರ್ತೈತಿ, ತಿನ್ನಕ್ಕೆ ಭಾಳ ಇಷ್ಟ ಆಗಿಬಿಡ್ತೈತಿ ರೀ. ಈಗ ನೋಡ್ರಿ, ಮತ್ತೆ ಅದನ್ನು ಹಾಕಿ ನಾನು ಸ್ವಲ್ಪ ಮುಚ್ಚಿ ಬೇಯಕ್ಕೆ ಇಟ್ಬಿಡ್ತೇನೆ. ಅದ್ರ ಎಷ್ಟು ಅದು ಆಯಿಲೆಲ್ಲ ಚೆನ್ನಾಗಿ ರಿಲೀಸ್ ಆದಮೇಲೆ ಅದನ್ನು ತೆಗೆದು ನಿಮ್ಗೆ ತೋರ್ಸಾತ ನೋಡ್ಬೋದು ರೀ. ಕಲರ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬಂದೈತೆ ಅದ್ರದ. ಯಾವುದೇ ಫುಡ್ ಕಲರನ್ನು ಸೇರಿಸ್ಲಾರ್ದನ ಕೆಂಪು ಖಾರದ ಪುಡಿ ಹಾಕಿ ಮಸ್ತಾಗಿ ಕಲರ್ ಬಂದ್ಬಿಟ್ಟೈತೆ ರೀ. ಮತ್ತು ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆಗಲೇ ನಿಮ್ಗೆ ಹೇಳಿನಿರಲ್ಲ ನಾ ಟೊಮೆಟೊ ಪ್ಯೂರಿಯನ್ನು ಮಾಡಿಟ್ಕೊಂಡಿನಿ ಅಂತೇಳಿ, ಆ ಟೊಮೆಟೊ ಪ್ಯೂ ಪ್ಯೂರಿಯನ್ನು ಇದಕ್ಕೆ ಸೇರಿಸ್ಕೊಳಕತ್ತೇನಿ. ಎರಡು ಟೊಮೆಟೊ ತೊಗೊಂಡೀನಿ ರೀ. ನಿಮ್ಗೆ ಆಗಲೇ ಹೇಳಿನಿ ರೀ ನಾನು ನಿಮ್ಗೆ ಕ್ವಾಂಟಿಟಿ ಅದು ಜಾಸ್ತಿ ಬೇಕಪ್ಪ ಅಂತಂದ್ರೆ ನೀವು ಜಾಸ್ತಿ ಮಾಡ್ಕೋಬೋದು. ಈಗ ಅದನ್ನೂ ಹಾಕಿ ಸ್ವಲ್ಪ ಫ್ಲೇಮನ್ನು ಜಾಸ್ತಿ ಮಾಡಿ ಇದನ್ನ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಏನು ಟೊಮೆಟೊ ಹಾಕಿರ್ತೀವಲ್ಲ ನಾವು, ಈ ಟೊಮೆಟೊ ಪ್ಯೂರಿನೂ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗುತ್ತನ ಮತ್ತು ನಾವು ಚೆನ್ನಾಗಿ ಇದನ್ನ ಬೇಯಿಸ್ಕೋಬೇಕಾಗ್ತೈತಿ. ಸೊ ಈಗ ನಾವು ನಿಮ್ಗೆ ಈ ಮಸಾಲಾನ ತೋರ್ಸಾತ ನೋಡ್ಬೇಕ್ರಿ. ಕಲರ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಬಂದೈತಿ. ಈ ಥರ ನಾವು ಚೆನ್ನಾಗಿ ಎಲ್ಲನೂ ಒಂದು ಕಡೆ ಮಸಾಲೆನ ಮಾಡಿ ಬೇಯಿಸ್ಕೋಬೇಕಾಕೈತ್ರಿ. ಅಂದ್ರೆ ಚೋಲೆ ಮಸ್ತಾಗಿ ರೆಡಿಯಾಗಿ ಬರ್ತೈತಿ. ಈಗ ಅದಕ್ಕೆ ಸ್ವಲ್ಪ ಅದೇ ಏನು ಮಿಕ್ಸಿ ಜಾರ್ದಾಗ ನಾ ಟೊಮೆಟೊ ರುಬ್ಬಿನ್ರಲ್ಲ, ಅದ್ರಾಗ ಸ್ವಲ್ಪ ನೀರನ್ನು ಹಾಕಿ ವಾಪಸ್ ಅದಕ್ಕೆ ಹಾಕಿ ಮಸಾಲೆಗೆ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಮತ್ತು ಅದನ್ನ ಮುಚ್ಚಿ ಬಿಡ್ಬೇಕ್ರಿ. ನೋಡಿರಿ, ಒಂದು ಎರಡು ಎರಡು ನಿಮಿಷ ಬಿಟ್ರೆ ಮಸ್ತಾಗಿ ಅದ ಚೆನ್ನಾಗಿ ಮಸಾಲೆ ಎಲ್ಲ ಬೇಯ್ದು ಬಿಟ್ಟಿರ್ತೈತಿ. ಅನ್ಕತನ ನಾ ಇಲ್ಲಿ ಈರುಳ್ಳಿಯನ್ನು ಕಟ್ ಮಾಡ್ಕೊಳತ್ತೇನೆ ರೀ. ಚೋಲೆ ಚಾವಲ್ ಜೊತೆ ಈರುಳ್ಳಿ ಚಲೋ ಹತ್ತೈತಿ, ಸೊ ಅದಕ್ಕೆ ನಾನು ಕಟ್ ಮಾಡ್ಕೊಳತ್ತೇನೆ ರೀ. ಸೊ ನಾ ಇಲ್ಲಿ ಈರುಳ್ಳಿನೂ ಚೆನ್ನಾಗಿ ಕಟ್ ಮಾಡ್ಕೊಳತ್ತೇನೆ. ಆಮೇಲೆ ಇದ್ರ ಜೊತೆ ಲೆಮನೂ ಭಾರಿ ಹತ್ತೈತೆ ರೀ. ಲೆಮನ್ನ ಇದ್ರ ಮ್ಯಾಗ ಸ್ಕ್ವೀಸ್ ಮಾಡಿ ತಿಂದ್ರೆ ಮಸ್ತ್ ಚೋಲೆ ಚಾವಲ್ ರೆಡಿ ಆಗಿಬಿಡ್ತೈತಿ. ಹಂಗೆ ಮಸ್ತ್ ಕಂಫರ್ಟ್ ಕಂಫರ್ಟ್ ಫುಡ್ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಇರ್ತೈತಿ. ಯಾವಾಗಾರ ನೀವು ನಾರ್ತ್ ಇಂಡಿಯಾ ವಿಸಿಟ್ ಮಾಡಿದ್ರಿ ಅಂದ್ರೆ ಭಾಳ ಕೇಳಿರ್ತೀರಿ ಚೋಲೆ ಭಟೂರೆ, ಚೋಲೆ ಚಾವಲ್, ಹಂಗೆ ಚೋಲೆ ಕುಲ್ಚೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನಾರ್ತ್ ಇಂಡಿಯಾ ಸೈಡ. ಸೊ ನೀವು ಯಾವಾಗಾರ ನಾರ್ತ್ ಇಂಡಿಯಾ ವಿಸಿಟ್ ಮಾಡಿದ್ರೆ ಒಂದು ಸತಿ ಟ್ರೈ ಮಾಡಿ ಹೋಗ್ರಿ. ಇಲ್ಲಿ ನೋಡ್ರಿ, ಈಗ ಮಸಾಲೆನೂ ಚೆನ್ನಾಗಿ ಕುಂದು ಬಿಟ್ಟೈತಿ. ಈಗ ಇದನ್ನ ಮತ್ತೆ ವಾಪಸ್ ನಾ ತಿರ್ವ್ಯಾಡ್ಕತ್ತೇನು. ಆಮೇಲೆ ಈಗೇನು ಬೇಯಿಸಿಟ್ಟಿದ್ರಲ್ಲ ಚೋಲೆ, ಅದನ್ನೂ ಇದಕ್ಕೆ ಸೇರಿಸ್ಕೊಳಕತ್ತೇನೆ ನೋಡ್ರಿ. ಚೋಲೆ ನಿಮ್ಗೆ ಎಷ್ಟು ಬೇಕೋ ನೋಡಿ ನೀವು ಅಷ್ಟ ನೆನೆಸಿ ಆಮೇಲೆ ಕುದಿಸಿ ಇದ್ರಕ್ಕೆ ಸೇರಿಸ್ಬಿಡ್ರಿ. ಈಗ ನೋಡ್ರಿ, ವಾಪಸ್ ಎಲ್ಲನೂ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನಿಮಗೆ ಇದ್ರಾಗ ಸ್ವಲ್ಪ ಇನ್ನೂ ನೀರು ಬೇಕಪ್ಪ ಅಂತಂದ್ರೆ ನೀವು ನೀರನ್ನು ಸೇರಿಸ್ಕೋಬೋದು. ಇಲ್ಲಪ್ಪ ಅಂತಂದ್ರೆ ಸ್ವಲ್ಪ ಗಟ್ಟಿನ ಇರಲಿ ಅಂತಂತಂದ್ರೆ ಇಷ್ಟ ಬಿಟ್ಟರು ನಡಿತೈತಿ. ಪೂರ್ತಿ ಮಸಾಲೆ ಎಲ್ಲನೂ ಹೊಂದ್ಕೊಂತಾರೆ ಈ ಥರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿದ್ರೆ ರೆಡಿ ಆಗಿಬಿಡುತ್ತೆ ನೋಡ್ರಿ. ಇದನ್ನ ಸ್ವಲ್ಪ ಕುದಿಯಾಕೆ ಬಿಡುನು, ಅಂದ್ರೆ ಇನ್ನೊಂದು ಸ್ವಲ್ಪ ಅದ ಫ್ಲೇವರ್ ಎಲ್ಲ ಕಾಳು ಒಳಗೆ ಕುದ್ದು ಬಿಡುತ್ತೆ, ಇನ್ನೂ ಚ ಟೇಸ್ಟಿ ಆಗ್ತದೆ. ಸೊ ನೋಡ್ರಿ, ಇಷ್ಟು ಆದ್ಮೇಲೆ ಇದನ್ನ ಕುದಿಯಾಕೆ ಬಿಟ್ಟಿನ್ರಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಿಗೆ ಹಾಕಿದ್ರೆ ಮಸ್ತಾಗಿ ಚೋಲೆ ರೆಡಿ ಆಗಿಬಿಡ್ತೈತಿ. ಹಂಗೆ ಬೇಕಪ್ಪ ಅಂತಂದ್ರೆ ನೀವು ಗಾರ್ನಿಷಿಗೆ ಜಿಂಜರನ್ನು ಕಟ್ ಮಾಡಿ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿ ಹತ್ತೈತಿ.
ಆಮೇಲೆ ಚೋಲೆಯನ್ನು ಕುದಿಸುವಾಗ ಒಬ್ಬೊಬ್ಬರ ಟೀ ಬ್ಯಾಗ್ ಎಲ್ಲ ಹಾಕಿ ಕುದಿಸ್ತಾರೆ, ನೀವು ಆ ಥರ ಬೇಕಂದ್ರೆ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದ್ರಿ, ನಾನು ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡೇನಿ. ತಿನ್ನಾಕ ಮಸ್ತಾಗಿ ರೆಡಿ ಆಗೈತಿ ಬಿಸಿ ಬಿಸಿ. ಅದು ಈ ಚಳಿ ಒಳಗೆ ಬಿಸಿ ಬಿಸಿ ತಿನ್ನಾಕ ಮನಸ್ಸು ಆಗ್ತಿರ್ತೈತೆ ರೀ. ಸೊ ಅವಾಗ ಈ ಥರ ನೀವು ಏನು ಬೇಕೋ ಅದನ್ನ ಮಾಡ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತೆ ರೀ. ಈಗ ನನ್ನ ಚೋಲೆ ಚಾವಲನ್ನ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಹೆಂಗಾಗೈತಿ ಅಂತೇಳಿ. ಸೊ ನೋಡಿರಿ, ಭಾಳ ಬಿಸಿ ಐತಿ ಸ್ವಲ್ಪ. ಆಮೇಲೆ ನೋಡಿರಿ, ನಾ ಏನು ತಿಂದು ನಿಮ್ಗೆ ತೋರ್ಸಾಕತ್ತೀನಿ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬಂದಿತ್ತು. ಸೊ ನೀವು ಒಂಥರ ಈ ರೀತಿ ಈ ಈಸಿ ಆಗಿರುವಂತಹ ಈ ಚೋಲೆಯನ್ನು ಟ್ರೈ ಮಾಡಿರಿ ನಿಮ್ಮ ಮನ್ಯಾಗ. ಮತ್ತು ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ನಾಗ ತಿಳಿಸೋದನ್ನ ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.